ಪ್ರೀತಿಯ ಸ್ನೇಹಿತರೆ, ನಮಸ್ತೆ. ಸಾರಿಗೆ ಸಂಸ್ಥೆಯಲ್ಲಿ ಮೂವತ್ತೆರಡು ವರ್ಷ ಇತಿಹಾಸ ಬರೆದು ಕೊನೆಗೆ ನಮಸ್ಕಾರ ಹಾಕ್ಕೊಂಡು, ನನ್ನ ದುಡಿಗೆ ನನಗೆ ಅನ್ನ ಕೊಟ್ಟಂತಹ ಈ ಸಂಸ್ಥೆ ಚೆನ್ನಾಗಿರಲಿ, ಈ ಸಂಸ್ಥೆಯಲ್ಲಿ ದುಡಿಯುವರ ನನ್ನ ಸ್ನೇಹಿತರು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ ಮೂವತ್ತೆರಡು ವರ್ಷ ಇತಿಹಾಸ ಬರೆದು ಇಂದು ನಿವೃತ್ತಿ ಹೊಂದುತ್ತಿರುವ ಕೃಷ್ಣಪ್ಪನವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ಸ್ನೇಹಿತರೆ, ಸಾರಿಗೆ ಸಂಸ್ಥೆ ಅಂದರೆ ಎಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಸಾವಿರಾರು ಲಕ್ಷಾಂತರ ಜನನ ಒಂದು ಕಡೆಯಿಂದ ಮತ್ತೊಂದು ಕಡೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಅವರ ಸೇವೆ ಮಾಡೋದು ಒಂದು ದೊಡ್ಡ ಭಾಗ್ಯ ಅಂದರೆ ತಪ್ಪಾಗಲಾರದು. ಆದರೆ ಇಂಥ ಸೇವೆಯನ್ನು ಪರಿಗಣಿಸಿ ಈ ಸಂಸ್ಥೆ ನೌಕರರಿಗೆ ಮಾತ್ರ ಎಳ್ಳು ಏನು ಕೊಡದೆ ಭಾಳ ಅಯ್ಯೋ ಅನ್ನಿಸ್ತಿದೆ. ಆದ್ರೂ ಏನೇ ಕೊಡಲಿ ಬಿಡಲಿ, ಆದರೂ ಸೇವೆ ಮಾತ್ರ ನಿಯತ್ತಿನಿಂದ ಈ ಸೇವೆ ನನ್ನದು, ಸಂಸ್ಥೆ ನನ್ನದು ಎಂದು ದುಡಿತಿದ್ದಾರೆ. ಆದರೆ ಇವರ ಕಷ್ಟಕ್ಕೆ ಯಾವ ಅಧಿಕಾರಿಗಳು ಸ್ಪಂದಿಸೋದು ಕಮ್ಮಿ. ಆದರೂ ಮಾತ್ರ ಇವರ ಸೇವೆ ಮಾತ್ರ ನಿಲ್ಲಿಸೋದಿಲ್ಲ. ಹಗಲು ರಾತ್ರಿ ಎಂದೇ ತನ್ನ ಜೀವ ತೊರೆದು ಕೆಲಸ ಮಾಡ್ತಾರೆ. ಆದರೆ ನಮ್ಮ ಕೋಲಾರ ವಿಭಾಗದ ಕೃಷ್ಣಪ್ಪನವರು ಶ್ರೀನಿವಾಸಪುರ ಘಟಕದಲ್ಲಿ ಚಾಲಕರಾಗಿ ಕರ್ತವ್ಯ ನಿರ್ವಹಿಸಿ ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಇವರಿಗೆ ಮಾಧ್ಯಮದ ವತಿಯಿಂದ, ಸಾರಿಗೆ ಸಂಸ್ಥೆ ವತಿಯಿಂದ ಒಂದು ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಆದರೂ ಸಾರಿಗೆ ಸಂಸ್ಥೆ ಚಾಲಕ ನಿರ್ವಾಹಕರಿಗೆ ಅವರ ಕಷ್ಟಗಳಿಗೆ ಸ್ಪಂದಿಸಬೇಕು. ಆದರೆ ಎಲ್ಲದಕ್ಕೂ ಸಮಯ ಬರಲಿ ಅಂತೇಳಿ ಕೇಳ್ಕೊತೀವಿ.